ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ ಗುಲಾಮರಾಗಿ ಕೆಲಸ ಮಾಡುವ ಬಂಡ ಅಣಬಾಕ ಅಧಿಕಾರಿಗಳು ಇರುವ ತನಕ ಐದು ಸಾವಿರ ವರ್ಷಗಳ ಇತಿಹಾಸ ಇರುವ ನಮ್ಮ ಪವಿತ್ರವಾದ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವಿವರಿಸುತ್ತಿರುವುದನ್ನ ಕಂಡು ಕಾಣದಂತೆ ಇರುವ ಅಧಿಕಾರಿಗಳಿಗೆ ಧಿಕ್ಕಾರವಿರಲಿ. ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳಿದ ನಾಡಿನಲ್ಲಿ ದೊಡ್ಡ ಉದ್ದಿಮೆದಾರರು ಕನ್ನಡವನ್ನ ಕಡೆಗಣಿಸುವುದು ಎಷ್ಟು ಸರಿ? ನಮ್ಮ ಸರ್ಕಾರದ ಆದೇಶದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ, ಶೇಕಡ ನಲವತ್ತರಷ್ಟು ಆಂಗ್ಲ ಭಾಷೆ ಇರಬೇಕು ಎಂದು ನಿಯಮ ಇದ್ದರೂ ಸಹ ಇದರ ಬಗ್ಗೆ ಕಿಂಚಿತ್ತೂ ಚಿಂತನೆ ಇಲ್ಲದೆ ಎಲ್ಲಿ ನೋಡಿದರೂ ಅಲ್ಲಿ ಆಂಗ್ಲ ಭಾಷೆಯಲ್ಲಿ ವಿವರಿಸುತ್ತಿರುವುದು ಎಷ್ಟು ಸರಿ?
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಮಾರುತಿ ಸುಜುಕಿ ಅರೇನಾ ಕಂ ಏನು ಒಂದು ಇಲ್ಲಿ ಪ್ರೀ ಓಲ್ಡ್ ಕಾರ್ ಸೇಲ್ಸ್ ಮೇಳ ಅಂತ ಹಾಕೊಂಡಿದ್ದಾರೆ. ನೋಡಿ, ಕನ್ನಡವನ್ನ ಕೆಳಗಾಕಿ ಆಂಗ್ಲ ಭಾಷೆನೇ ಮೇಲೆ ಹಾಕಿದ್ದಾರೆ. ಆಮೇಲೆ ಒಳಗೆಲ್ಲ ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲೇ ಹಾಕಿದ್ದಾರೆ. ಇಲ್ಲಿರೋರೆಲ್ಲ ಕನ್ನಡಿಗರೇ, ಇಲ್ಲಿ ವ್ಯಾಪಾರ ಮಾಡೋರೆಲ್ಲ ಕನ್ನಡಿಗರೇ, ವ್ಯವಹಾರ ಮಾಡೋರೆಲ್ಲ ಕನ್ನಡಿಗರೇ. ಆದರೆ ಕನ್ನಡ ವಿರೋಧ ಮಾಡೋದು, ಕನ್ನಡನ ಕಡೆಗಣಿಸೋದು ಇದು ದೇಶದ್ರೋಹಿ ಕೆಲಸ, ಕನ್ನಡ ವಿರೋಧಿ ಕೆಲಸ, ಹೆತ್ತ ತಾಯಿಗೆ ದ್ರೋಹ ಬಗೆಯಷ್ಟು ಅನ್ಯಾಯ ಅಕ್ರಮ ಮಾಡೋ ಅಂಥ ಕೆಲಸ ಇದು. ಇಂಥ ನೀಚರಿಗೆ, ಇಂಥ ಕನ್ನಡ ವಿರೋಧಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ.
ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಆದರೂ ಸಹ ಎಚ್ಚೆತ್ತುಕೊಳ್ಳದ ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ ಎಚ್ಚರಿಕೆ ನೀಡಲು ಯಾವ ಅಧಿಕಾರಿಯೂ ಸಹ ಮುಂದೆ ಬರುವುದಿಲ್ಲ. ಮೈಸೂರಿನ ಕನ್ನಡ ಸಾಂಸ್ಕೃತಿಕ ಅಧಿಕಾರಿ ಸುದರ್ಶನ್ ಅವರಿಗೆ ಕರೆ ಮಾಡಿ ಎಚ್ಚರಿಕೆ ನೀಡಲಾಗಿದೆ. ಅವರು ಇನ್ನು ಹತ್ತು ಹದಿನೈದು ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಗಮನಕ್ಕೆ ತಂದಿದ್ದೇವೆ, ನಿಮ್ಮ ಸಮ್ಮುಖದಲ್ಲಿ ಸಭೆಯನ್ನ ಕರೆಯಲಾಗುತ್ತದೆ, ಹತ್ತು ಹದಿನೈದು ದಿನಗಳಲ್ಲಿ ಕಾಲಾವಕಾಶ ಕೋರಿದ್ದಾರೆ. ಏನೇ ಆಗಲಿ ಒಂದು ತಿಂಗಳಲ್ಲಿ ಸರಿಪಡಿಸಲು ಮುಂದಾಗಿದ್ದಾರೆ. ಅಧಿಕಾರಿಗಳ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ವರ್ ಅವರು ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ತುರ್ತಾಗಿ ನಾವು ನರಸೀಪುರಕ್ಕೆ ಹೋಗ್ತಾ ಇದ್ವಿ. ನಮ್ಮ ಟೆರಿಸನ್ ಕಾಲೇಜ್ ಸರ್ಕಲ್ಲು ಮೈದಾನದಲ್ಲಿ Suzuki Maruti T V S Suzuki ಅವರು ವ್ಯಾಪಾರದ ಒಂದು ಜನಗಳಿಗೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಒಂದು ಮೇಳ ಇಟ್ಕೊಂಡಿದ್ದಾರೆ.
ಆದ್ರೆ ನೋಡಿ, ಕನ್ನಡವನ್ನ ಕೆಳಗಾಕಿದರೆ ಆಂಗ್ಲ ಭಾಷೆನ ಮೇಲಾಕಿದ್ದಾರೆ. ಹೆತ್ತ ತಾಯಿಗೆ ಹರಕಲ್ ಸೀರೆ, ಪಕ್ಕದ ಮನೆ ತಾಯಿಗೆ ಜರ್ಪಾರಿ ಸೀರೆಯನ್ನ ಈ ಅವಿವೇಕಿತನವನ್ನ ನಮ್ಮ ನಾಡಿನ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ಉದ್ದಿಮೆದಾರರು ಇದನ್ನ ಬಿಡಬೇಕು. ನಾವು ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಇಷ್ಟೊಂದು ಆಕ್ರೋಶವಾಗಿ ನಮ್ಮ ಆಕ್ರೋಶ ಹೊರ ಹಾಕ್ತೇವೆ. ಆಮೇಲೆ ಏಡಿ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದಾರೆ, ಅವಿವೇಕಿ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದಾರೆ, ಹಣಬಾಕ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದಾರೆ. ನರಸಿಂಹರಾಜ ಕ್ಷೇತ್ರದಲ್ಲಿ ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡದೇವತೆ ಜಗನ್ಮಾತೆ ಪವಿತ್ರವಾದಂತ ಇಂಥ ಪವಿತ್ರವಾದಂತ ಕನ್ನಡ ನಾಡಲ್ಲಿ ಕನ್ನಡ ದ್ರೋಹಿಗಳಿಗೆ ವ್ಯಾಪಾರ ಮಾಡಕ್ಕೆ ಅವಕಾಶ ಮಾಡಿರ್ಕೊತಂತ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಸಾಂಸ್ಕೃತಿಕ ಇಲಾಖೆ, ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಯಾಕಂದ್ರೆ ನಿಮ್ ಜನ್ಮದ ಬೆಂಕಿ ಹಾಕವ್ರೆ, ನಿಮ್ಗೆ ಮಾನ ಮರ್ಯಾದಿಲ್ವಾ? ನಿಮ್ಗೆ ಮಾನ ಮರ್ಯಾದಿಲ್ವೇನ್ರ? ಹೆಲ್ಮೆಟ್ ಇಲ್ಲ ಹಾಕೊಂಡು ಹೋಗ್ದಿದ್ದವ್ರು ಕಾಣ್ತಾರೆ, ಯೂನಿಫಾರ್ಮ್ ಯೂನಿಫಾರ್ಮ್ ಹಾಕೊಂಡು ಹೋಗ್ದಿರೋರು ಕಾಣ್ತಾರೆ, ಬೇರೆ ಬೇರೆ ರೀತಿ ನಿಮ್ಗೆಲ್ಲರೂ ಕಾಣ್ತಾರೆ. ಇಷ್ಟೊಂದು ಬೃಹತ್ ಬೃಹತ್ ಆಕಾರದಲ್ಲಿ ವ್ಯಾಪಾರ ಮಾಡುವಂತ ಉದ್ದಿಮೆದಾರರು ನಿಮ್ ಕಣ್ಣಿಗೆ ಕಾಣಲ್ವಾ? ಇನ್ನೂ ಹೆಚ್ಚು ಸ ಇನ್ನೂ ಏನಾರೇನ ಬೈಬೇಕು ಹೇಳಿ ನಿಮ್ಗೆ. ನಿಜವಾಗ್ಲೂ ನಿಮ್ಗೆ ಮಾನ ಮರ್ಯಾದೆ ಏನಾರು ಇದ್ರೆ ಈ ಸಾಂಸ್ಕೃತಿಕ ನಗರದಲ್ಲಿ ಕನ್ನಡ ವಿರೋಧಿ ಕೆಲಸ ಯಾರು ಮಾಡ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತಾರೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದಗಳು.
ವರದಿಗಾರರು ಕರ್ನಾಟಕ ಪವರ್ ನ್ಯೂಸ್ ಒನ್, ಸಂಪಾದಕರು ಜೆಬಿ ದೇವೇಂದ್ರ ಕುಮಾರ್.